ಕಾನ್ಸ್ಟೇಬಲ್ ಆಸ್ತಿ ಏಳ್ನೂರು ಕೋಟಿ ರೂಪಾಯಿ ಮೌಲ್ಯ. ಹೌದು, RTO constable ಆಸ್ತಿ ಕೇಳಿದ್ರೆ ಬೆಚ್ಚಿ ಬೀಳುವುದು ಖಚಿತ. ಯಾಕೆಂದ್ರೆ ಈತ ಅಕ್ರಮವಾಗಿ ಸಂಪಾದನೆ ಮಾಡಿರುವ ಆಸ್ತಿ ನೋಡಿ Lokayukta ಪೊಲೀಸರೇ ದಂಗು ಬಡಿಯುವಂತೆ ಮಾಡಿದೆ. ಬರೋಬ್ಬರಿ ಐದು ನೂರರಿಂದ ಏಳ್ನೂರು ಕೋಟಿ ರೂಪಾಯಿ ಅಕ್ರಮ ಆಸ್ತಿ ಹೊಂದಿರುವುದು ಬಟಾ ಬಯಲಾಗಿದೆ. ಮಾಜಿ ಆರ್ಟಿಒ ಕಾನ್ಸ್ಟೇಬಲ್ನ ಭ್ರಷ್ಟಾಚಾರ ಅವತಾರ ಈಗ ರಾಜಕೀಯ ಗುದ್ದಾಟಕ್ಕೂ ಕಾರಣವಾಗಿದೆ. Saurabh Sharma ಎಂಬಾತನೇ ಅಕ್ರಮ ಆಸ್ತಿ ಸಂಪಾದನೆ ಮಾಡಿರುವ ಭ್ರಷ್ಟ. ಸದ್ಯಕ್ಕೆ ಪರಾರಿಯಾಗಿರುವ ಆತನ ಹುಡುಕಾಟಕ್ಕೆ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. Madhya Pradesh ದ Lokayukta, IT ಇಲಾಖೆ ಮತ್ತು ED ಯಿಂದ ಕ್ರಿಮಿನಲ್ ಮೊಕದ್ದಮೆಗಳನ್ನು ಎದುರಿಸುತ್ತಿದ್ದಾನೆ. ಕಾನೂನುಬದ್ಧ ಆದಾಯಕ್ಕೆ ಅಪಾರ ಪ್ರಮಾಣದ ಆಸ್ತಿಯನ್ನು ಸಂಗ್ರಹಿಸಿದ್ದಾನೆ. Bhopal ನ ರಾತಿಬಾದ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮತ್ತು ಆದಾಯ ತೆರಿಗೆ ಇಲಾಖೆ ದಾಳಿ ನಡೆಸಿ ವಶಪಡಿಸಿಕೊಂಡ ನಗದು ಹಾಗೂ ಆಸ್ತಿ, ಚಿನ್ನಾಭರಣ ಕೇಳಿ ರಾಜಕಾರಣಿಗಳೇ ಶಾಕ್ ಆಗಿದ್ದಾರೆ. ರಾಜ್ಯದ ಸಾರಿಗೆ ಇಲಾಖೆಯ ಮಾಜಿ ಕಾನ್ಸ್ಟೇಬಲ್ಗೆ ಸೇರಿದ ಸುಮಾರು ಐವತ್ತೆರಡು ಕೆಜಿ ಚಿನ್ನ ಮತ್ತು ಹತ್ತು ಕೋಟಿ ರೂಪಾಯಿ ನಗದು ಹಣವನ್ನು ಆದಾಯ ತೆರಿಗೆ ಇಲಾಖೆ ವಶಪಡಿಸಿಕೊಂಡಿದೆ. Saurabh Sharma ಎಂದು ಗುರುತಿಸಲಾದ ಆರೋಪಿಯು ಪರಾರಿಯಾಗಿದ್ದಾನೆ. ಆತನ ಸಹಚರರಾದ ಚೇತನ್ ಸಿಂಗ್ ಗೌರ್ ಮತ್ತು ಶರದ್ ಜೈಸ್ವಾಲ್ ಶರ್ಮಾ ತಲೆಮರೆಸಿಕೊಂಡಿದ್ದಾರೆ. ರಾಜ್ಯದಲ್ಲಿ Mohan Yadav ನೇತೃತ್ವದ BJP ಸರ್ಕಾರದ ವಿರುದ್ಧ Congress ವಾಗ್ದಾಳಿ ನಡೆಸಿದೆ.